Hello guys, welcome to Akshu's diary. ಇವಾಗ ನಾವ್ ಎಲ್ಲಿದೀವಿ ಅಂದ್ರೆ ಗೊತ್ತಾ ಗೈಸ್? ಕೇಳಿಸ್ಲಿಲ್ಲ, ಹೇಳಿ ಇನ್ನೊಂದ್ಸಲ.
ಮಧ್ಯದ ರೋಡಲ್ಲಿ ಇದೆಯಾ, ಇನ್ ಎಲ್ಲಿರ್ತೀಯ ಅಂದೆ.
ನೋಡಿ ಗೈಸ್, ಇಷ್ಟ ಬೇಗ ನನ್ನ ಮಧ್ಯದ ರೋಡಕ್ ತಂದ್ಬಿಟ್ಟೋಳೆ. ಆ ಇವಾಗ ತಾನೇ ಚರ್ಚ್ ನೋಡಾಯ್ತು, ಇವಾಗ ಚರ್ಚ್ ಸ್ಟ್ರೀಟ್ ನೋಡೋಣ. ಇದು ಚರ್ಚ್ ಸ್ಟ್ರೀಟಾ ಇಲ್ವಾ ನಮಗ್ ಗೊತ್ತಿಲ್ಲ. ಇದೊಂಥರ ಮಾಮೂಲಿ ಬಜಾರ್ ತರ ಇದೆ, ಬನ್ನಿ ಹೋಗೋಣ.
ಅಕ್ಕ ಅಲ್ಲಿ ನೋಡೆ ಲವರ್ಸು, ನಾವು ಇದೇ ಕಣೆ ಅಬ್ಬೆಪಾರಿಗಳು. ಥೂ.
ನೋಡೆ ನನ್ನ ಹಣೆ ಬರ ನೋಡೆ, ನಿನ್ ಜೊತೆ ಎಲ್ಲ ಬರ್ತಾ ಇದ್ದೀನಲ್ಲ, ನನ್ನ ಹಣೆ ಬರ ನೋಡೆ. ಮಾಮೂಲಿ ಸಂಡೆ ಬಜಾರ್ ಹೆಂಗಿರ್ತದೆ ಹಂಗೆ ಐತೆ. ಬಟ್ಟೆ ಬಟ್ಟೆ ಬಟ್ಟೆ, ಏನ್ ಎಲ್ಲಾ ಕಡೆ ಬಟ್ಟೆಗಳು ಇವಾಗ. ಗೈಸ್, ನಾವು ಬರೀ ಚರ್ಚ್ ಅಂತ ಅಲ್ಲ, ಎಲ್ಲಾ ದೇವ್ರನ್ನು ನಂಬ್ತೀವಿ, ಬಟ್ ಜಾಸ್ತಿ ನಂಬೋದು ಶಿವನ್ನ. ಅವಳು ಅಷ್ಟೇ, ನಾನು ಅಷ್ಟೇ. ಏನಮ್ಮ?
ಶಿವನ್ ಭಕ್ತರು ನಾವು.
ಎಸ್ ಎಸ್, ನಾನ್ ಏನ್ ನೋಡಿದ್ರೆ ಖುಷಿ ಆಯ್ತೀನೋ ಅಲ್ವೋ, ಇಯರಿಂಗ್ಸ್ ನ ನೋಡಿದ್ರೆ ಮಾತ್ರ ಖುಷಿ ಆಗೋಯ್ತೀನಿ.
ಇದೊಂದ್ ಕೊಡಿ.
ಬೇಸಿ ತಗೊಂತೀನಿ ಅಥವಾ ಚೆನ್ನಾಗ್ ಕಾಣುತ್ತೆ. ಇದೊಂದ್ ಕೊಡಿ ಅಂಕಲ್ ಹಂಗೆ. ನಿಂಗೆ ಯಾವ್ದ್ ಬೇಕೆ? ಇವಳು ವಾಲೆ ನನ್ ಬದಲಾಯಿಸಿರೋದ್ ನೋಡೇ ಇಲ್ಲ ಗೈಸ್. ಅದೇ ಹೆಂಗೆ ಅಂದ್ರೆ ಟೂರಿಸ್ಟ್ ಪ್ಲೇಸ್ ಆಗ್ಬಿಟ್ಟೈತಿ ಇದು ಬ್ಯಾಂಗ್ಳೂರ್ಗೆ. ಸೊ ಹಿಂಗ್ ಬರ್ತಾ ಇರ್ತಾರಲ್ವಾ, ನಾವು ಅವಾಗ ಅವ್ರ ತರನೇ ಅನ್ಸ್ತೀವಿ.
ಅಷ್ಟೇ.
ಅವಾಗ್ಲೇ ನಮ್ನ ಯಾರೋ ನಾರ್ತ್ ಇಂಡಿಯಾ ಅನ್ಕೊಂಡು ಹಿಂದಿಲ್ ಮಾತಾಡಿಸ್ತಾರೆ, ಕಿತ್ನಾ ಕ್ಯಾಚಾಯೇ ಏನೇನೋ ಅಂತಿದ್ರು. ನಾವು
ನಾವು ನಮ್ ಭಾಷೆನ ಬಿಡದೆ ಕನ್ನಡದಲ್ಲಿ
ಕನ್ನಡವೇ ನಮ್ಮಮ್ಮ ಅನ್ಕೊಂಡ್ ಬಂದು ಅವಣ್ಣ ಆಮೇಲೆ ಕನ್ನಡದಲ್ಲೇ ಮಾತಾಡೋದು. ಆದ್ರೂ ಹುಡುಗರು ಪಾಪ ಕಣೆ, ಯಾಕೇಳು?
ಗಿರಿ ಕಲೆಕ್ಷನ್ ಇರೋ ತರ ಹುಡುಗರಿಗೆ ಜಾಸ್ತಿ ಇಲ್ಲ.
ನಿಜ ನಿಜ. ನೋಡಿ ಎಲ್ಲೇ ನೋಡಿದ್ರು ಗರ್ಲ್ಸ್ they. ಚೆನ್ನಾಗೈತಲ್ಲ ರೆಡ್ ಕಲರ್.
ತಪ್ಪು ತಗೊಳ್ಳಿ.
ಅದ್ ಹಾಕೊಂಡ್ ನಮ್ಮ ಮನೇಲಿ ಜರ್ಕಿನ್ ಹಾಕೊಂಡ್ ಹೋಗು ಅಂತಾರಷ್ಟೇ. ಸೊ ಬೆಳಗ್ಗೆಯಿಂದ ಬಂದಾಗಿಂದ ನನ್ಗೆ ಸ್ಲಿಪ್ಪರ್ ಕೊಡ್ಸು ಸ್ಲಿಪ್ಪರ್ ಕೊಡ್ಸು ಅಂತ ಅಂತೋಳೆ. ನಿನ್ ಸೈಜ್ ಏನು?
ಲೆವೆನ್ ಲೆವೆನ್ ಲೆವೆನ್
ಲೆವೆನ್ ಅಂತೆ ಗೈಸ್. ನನ್ ಸೈಜ್ ಎಷ್ಟು ಗೊತ್ತಾ? ಎಷ್ಟು ಗೊತ್ತಾ ನನ್ನ ಸ್ಲಿಪ್ಪರ್ ಸೈಜು? ಫೈವ್. ಇವಳ ಸೈಜು ಚಪ್ಪಲಿ ಸಿಗ್ತಾ ಇಲ್ಲ, ಪಾಪ ಹುಡುಗ ಹುಡುಕ್ತಾನೆ. ಭಯ ಹಾಯ್ ಬೋಲೋ. ಪಾಪ ಅವಳು ಸೈಜಿಗೆ ಸಿಕ್ಲಿಲ್ಲ ಗೈಸ್, ಬೇಜಾರಾಗ್ಬಿಟ್ಟವಳೆ. ಬೇಜಾರಾಗೋದಾ ಸಿಕ್ಕಿಲ್ಲ ಅಂತ?
ಇನ್ನ ಸುಮಾರು ಕಡೆ ಇದೆಯಲ್ಲ.
ಲೇ ಶಿವಾಜಿನಗರ್ ಇಲ್ಲಾಂದ್ರೆ M G road commercial street ಅಷ್ಟೇ. ಬೇಕು ಅಂದಿದ್ದು ತಗೊಬೇಕಷ್ಟೇ. ಐಸ್ ಲೆಹಂಗಾಸ್
ಜಾಗ ಹೋಯ್ತು.
Full rush rush rush. ಲೇ ಬರೀ ಟೂ ಫಿಫ್ಟಿ ಅಂತಲೇ ಇದೆ ಕಣೆ, ರೀಲ್ಸ್ ಅಲ್ಲೆಲ್ಲ ಬರ್ತಿತ್ತಲ್ಲೇ. ಗೈಸ್ ಇವಾಗ ಒಂದ್ ಶಾಪ್ ಒಳಗ್ ಹೋದ್ವಿ ವಿಡಿಯೋ ಮಾಡೋಣ ಅಂತ. ತರ್ಟಿ ಸೆಕೆಂಡ್ಸ್ ತಗೊಳಿಲ್ಲ ಗೈಸ್, ಸುಮ್ನೆ ಹೋದ್ಲು ಹಿಂಗ್ ಬಂದ್ಲು. ಲೇ ಎಲ್ಲೇ ಹ್ಞೂ ವಿಡಿಯೋ ಮಾಡಾಯ್ತು ಅಂದ್ಬಿಟ್ಟು ಈಚೆಗ್ ಬರ್ತಾವಳೆ. ಎಲ್ಲ ಎಲ್ಲಿಂದ್ರು ಈ ತರ ಟ್ಯಾಲೆಂಟ್ ಎಲ್ಲ ಯಾಕೆ ನನಗ್ ಮೂರ್ ವರ್ಷಕ್ ಮುಂಚೆ ನಾನು ಹಳೆ ಚಾನಲ್ ಸಿಕ್ಕಿಲ್ಲ ನೀವೆಲ್ಲ?
ಸ್ವಲ್ಪ ಟೈಮ್ ಸೇವ್ ಮಾಡೋಣ ಅಂತ. ನಮ್ಮ ಅಕ್ಕ ತುಂಬಾ ಎಡಿಟ್ಗಳಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಳೆ.
ಅದಕ್ಕೆ
ನಮ್ ಜೊತೆನೂ ಮಾತಾಡ್ಸಲ್ಲ ಏನಿಲ್ಲ. ಕಾಲ್ ಮಾಡಿದ್ರೆ ಪಿಕ್ ಮಾಡಲ್ಲ, ಪಿಕ್ ಮಾಡಿದ್ರೆ ಎಡಿಟ್ ಮಾಡ್ತಾ ಇದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸ್ವಲ್ಪ ಟೈಮ್ ಸೇವ್ ಮಾಡೋಣ ಅಂತ.
ಏನ್ ಅಷ್ಟೊಂದ್ ಏನ್ ಹೇಳಿಲ್ಲ ಗೈಸ್. ಅದು ಇವಾಗ ನಾನು ಇವಾಗ ಒಂದ್ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡಿರೋದು ಗೈಸ್. ಟ್ರೆಂಡಿಂಗ್ ಆಗಿರೋ ಕ್ಲಿಪ್ಸ್ ತಗೊಳ್ಳೋಣ ಒಂದು. ಎಷ್ಟು ಕೇಳೋ? ಎಷ್ಟು? ಫಿಫ್ಟಿ. ಎರಡು ತಗೊಂತೀವಿ, ಕಮ್ಮಿ ಮಾಡ್ಕೊಂತೀರಾ?
ಚಿಕ್ಕ ಚಿಕ್ಕದ್ ಬರಲ್ವಾ?
ಚಿಕ್ಕ ಚಿಕ್ಕದಿಲ್ವಾ ಇದ್ರಲ್ಲಿ?
ಇದ್ರಲ್ಲೇ ಚಿಕ್ಕ ಚಿಕ್ಕದ್ ಬರುತ್ತೆ.
ಹಾ ಹಾಯ್.
ಹಾ, ಫಿಫ್ಟಿ.
ಇದಾ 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 ಯಾವ್ದು ಬೇಕು ತಗೋ, ಚೆನ್ನಾಗಿರುತ್ತೆ ತಗೊಳ್ಳೆ.
ತೆಗೆದ್ರೆ
ಹ್ಮ್
ಇದನ್ನ ತಗೊಂಡ್ರೆ
ಬಂದಿರೋದ್ ತಗೋ ತಗೊಂಬೇಕಪ್ಪ. ತೋರ್ಸು. ಪ್ರಿಟಿ ಬೇಬಿನ ಇದು ಯಾವ್ದು ಚೆನ್ನಾಗಿರುತ್ತೆ. ಇದನ್ನ ತಗೊಂಡಿದೀನಿ. ಅವ್ರಿಗೇನು ಗೊತ್ತಿಲ್ವಲ್ಲ ಗೈಸ್, ನಮ್ಗಿರೋದು ಒಂಬೈನೂರೇ ಸಬ್ಸ್ಕ್ರೈಬರ್ಸ್ ಅಂತ.
ಫೇಮಸ್ ಆಗ್ಬೇಕು ಅಂದ್ರೆ ನೀವು ಸ್ವಲ್ಪ ಎಲ್ಲ ಸಬ್ಸ್ಕ್ರೈಬ್ ಮಾಡಿ,
ಪ್ಲೀಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಟೆನ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ. ಇಯರಿಂಗ್ಸ್ ಇದೆ, ಬ್ಯಾಂಗಲ್ಸ್ ಇದೆ, ಕ್ಲಚಸ್ ಇದೆ, ಫುಲ್ ವೆರೈಟಿ ಸಿಗತ್ತೆ ನಿಮಗೆ. Fifty rupees, hundred rupees, one fifty rupees ಎಲ್ಲ ಡಿಸ್ಕೌಂಟ್ನಲ್ಲಿ ರೇಟ್ಸ್ ಇದೆ. ಏಡಿ ಸ್ಟೋನ್ ಸೆಟ್ಸ್ ಇದೆ ನೋಡಿ, ಈ ತರ ಕ್ಲಚಸ್ ಇದೆ, ಎಲ್ಲ ವೆರೈಟಿ ಸಿಗತ್ತೆ. ಇಲ್ಲಿ ಬ್ಯಾಂಗಲ್ಸ್ ಇದೆ ಒಳಗಡೆ. ನೆಕ್ಸ್ಟ್ ಸೆಟ್ ಅಲ್ಲೆಲ್ಲ ನಮ್ದೆ. ಕಾಸ್ಮೆಟಿಕ್ಸ್ ಇದೆ, ಎಲ್ಲ ಐಟಮ್ಸ್ ಸಿಗತ್ತೆ ನೋಡಿ ಇಲ್ಲಿ. ಶಿವಾಜಿನಗರ್ ಒ ಪಿ ಎಚ್ ರೋಡ್ನಲ್ಲಿ ಅಂಗಡಿ ಇರೋದು, ನ್ಯಾನೋ ಪ್ಲಾಜಾ.
ಎಲ್ಲಿದೆ ನೋಡಿ, ಈ ತರ ಟ್ರೈ ಮಾಡ್ತೀಯಾ? ವಾಚ್ ನೋಡಿ ಗೈಸ್, ಯಾವ ತರ ಡಿಸೈನ್ ಅಲ್ಲಿ ಇದೆ. ಇದು ಶಾಪ್ ನಂಬರ್ ತ್ರೀ ಅನ್ಕೊಂತೀನಿ ಗೈಸ್. ಹುಡ್ಕಿದ್ ಸಿಗ್ತಾ ಇಲ್ಲ, ಅವಳು ಬಿಡ್ತಾ ಇಲ್ಲ ಗೈಸ್. ಇಲ್ಲಿ ಹೀಲ್ಸ್ ಎಲ್ಲ ಜಸ್ಟ್ ಟೂ ಫಿಫ್ಟಿ. ಇದು ಪರ್ಟಿಕ್ಯುಲರ್ ಟೈಮ್ಗೆ ಅಥವಾ ಯಾವಾಗ್ಲೂನಾ?
ಬರೀ ಪ್ಯಾಟರ್ನ್ ಚೇಂಜ್ ಆಗುತ್ತೆ.
ಹ್ಮ್ ಚರ್ಚ್ ಸ್ಟ್ರೀಟ್ ಅಲ್ಲಿ ಯಾವಾಗಾದ್ರೂ ಬನ್ನಿ guys. Shop name sir?
Foot fair, foot fair.
Foot fair. Foot fair ಅಂತ ಶಾಪು. ಹೀಲ್ಸ್ ಯಾವುದೇ ತಗೊಂಡ್ರು ಟೂ ಫಿಫ್ಟಿ. ಅಂದ್ರೆ ಕೆಲವೊಂದಿದೆ ಅಲ್ಲಿ ಟೂ ನೈನ್ ನೈನ್ ಇದೆ ಆ ಥರ.
ನಮ್ದೇನಂದ್ರೆ ಗೈಸ್, ಅವಳದು ಲಾಸ್ಟ್ ಸೈಜು, ನಂದು ಫಸ್ಟ್ ಸೈಜು. ಯಾವುದೇ ತಗೊಂಡ್ರು ನನಗೆ ಲೂಸು, ಅವಳಿಗೆ ಯಾವುದೇ ತಗೊಂಡ್ರು ಟೈಟ್. ಆ ಥರ ಚೆನ್ನಾಗೈತಾ? ಕರ್ಕೊಂಬಂದಿರೋದಕ್ಕೆ ಎರಡು ಟ್ಯಾಕ್ಸ್ ಹಾಕೊಳ್ಳೆ ಗೈಸ್. ಇದು ನಂದು ದಿಸ್. ಇದ್ರಲ್ಲಿ ಯಾವ್ದಾದ್ರು ಒಂದು ತಗೊಂತಾ ಇದ್ದೀನಿ.
Three months warranty is there. If anything happen, you can bring it back. We'll make and give free of charge.
ಇವಳನ್ನ ಕರ್ಕೊಂಡ್ ಬರೋದಕ್ಕೆ ನನಗೆ ಎಷ್ಟು ಖರ್ಚು ಮಾಡಿಸ್ಬೇಕು ಅಷ್ಟು ಖರ್ಚು ಮಾಡಿಸ್ಬಿಟ್ಟೋಳೆ. ಅರೌಂಡ್ ಟೂ ತೌಸಂಡ್ ಅಮ್ಮನ್ಸ್ತಮ್ಮ. ಏ ಇನ್ ಎಲ್ಲೂ ನಾನು ಕರ್ಕೋಗಲ್ಲ, ಸೀದಾ ಬಸ್ ಹತ್ತು ನಡಿ ಮನೆಗೆ.
ನಾ ಇನ್ನೇನು ಕೇಳಲ್ಲಪ್ಪ.
ಓಕೆ ಗೈಸ್, ನಾವ್ ನೆಕ್ಸ್ಟ್ ಏನಾದ್ರೂ ಇಂಟ್ರೆಸ್ಟಿಂಗ್ ಆಗಿ ನೋಡಿದ್ರೆ ಕಂಟಿನ್ಯೂ ಮಾಡ್ತೀವಿ. ಹ್ಮ್
ನಾವು ಒಳಗಡೆ ಹೋದ್ರೆ ರೇಟ್ ಜಾಸ್ತಿ ಅಂತ ಅಂತೀವಿ.
ಇಲ್ಲ ಇಲ್ಲ, ಶಾಪ್ಸ್ ಅಲ್ಲಿ ಕಡಿಮೆ.
ಅಲ್ಲಿ ರೋಡ್ ಪ್ರೈಸ್ ಏನೇನೆ five ninety nine six hundred ಹಂಗೈತೆ. ಅವ್ರ ಒಳಗಡೆ ಟೂ ಫಿಫ್ಟಿ, ಅದು ಹೀಲ್ಸೇ ಟೂ ಫಿಫ್ಟಿ, ಥ್ರೆಡ್ ಹೀಲ್ಸ್ ಏನೇನೆ almost two ninety nine.
Two nine ಚಾಯೆ madam ತುಮಕೋ ನೈ ಚಾಯೆ because we don't have money.
ನೈ ಚಾಯಿ.
ತಂದಿದ್ ಎರಡ್ ಸಾವಿರ ರೂಪಾಯಿ ಡಮ್ ಅನ್ಸಿದ್ವಿ. ಬಿಡ, ನಿನ್ ಮದ್ವೆಗೆಲ್ಲ ಲೆಹಂಗಾಗ್ ನಾನು ಇಲ್ಲೇ ತಗೊಂತೀನಿ.
ಏ
ನಿನ್ ಮದ್ವೆಗ್ ನಾನ್ ತಗೋತೀನಿ.
ನಿನ್ನ ಫಸ್ಟ್ ನಿನ್ ಮದ್ವೆ ಕಣೆ, ಆಮೇಲೆ ನನ್ ಮದ್ವೆ.
ನನ್ ಮದ್ವೆ ನಮ್ಮಪ್ಪ ಇನ್ನ ತ್ರೀ ಇಯರ್ಸ್ ಮಾಡಲ್ಲ ಅಂದಿತ್ ಕಣೆ.
ನನ್ ಮದ್ವೆ ಇನ್ನ ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಆಗುತ್ತೆ. ನಿನ್ಗೂ ನಾನು ಇನ್ನ ಮೂರ್ ವರ್ಷ ಚಿಕ್ಕವಳು.
ಇವಳು ಮದ್ವೆನೇ ಆಗದ್ ಬೇಡ ಬುಡಿ ಗೈಸ್. ನಮ್ಗೆ ನಾನ್ ಕೊಡ್ಸ್ದೆ ತಾನೇ ನೀನ್ ಕೇಳಿದಲ್ಲ, ಇವಾಗ ನಾನ್ ಕೇಳೋದನ್ ಕೊಡ್ಸೆ. ಅವಳ ದಿನ ಸ್ಯಾಲ್ರಿ ಆಗಿಲ್ಲ ಗೈಸ್, ಸ್ಯಾಲ್ರಿ ಆದ್ಮೇಲೆ ಕೊಡಿಸ್ತೀನಿ ಅಂದೋಳೆ. ಮೇಲೆ ಇಲ್ಲಿಗಲ್ಲ, ಎಲ್ಲ ಕರ್ಕೊಯ್ತೀಯ? ಚಿಕ್ಕಪೇಟೆ ಕರ್ಕೊಂಡ್ ಹೋಗು.
ಅದ್ ಯಾಕೋ ಹಾ, ಇಲ್ಲ ಇಲ್ಲ ಎಂ ಜಿ ರೋಡ್ಗೆ ಕರ್ಕೊ ಬರ್ತೀನಿ.
ಗೊತ್ತಾಗೋಯ್ತು ಇವಳಿಗೆ ಎಲ್ಲಿ ಬಜೆಟ್ ಫ್ರೆಂಡ್ಲಿ ವಿಡಿಯೋಸ್ ಅಲ್ಲೆಲ್ಲ ಯಾವ್ದ್ ಸುಳ್ಳು ಯಾವ್ದ್ ನಿಜ ಅಂತ ಗೊತ್ತಾಯ್ತಾ?
ಮಾರ್ಕೆಟ್ಗಿನ್ನ ಇಲ್ಲೇ ಕಮ್ಮಿ. ಹಂಗ್ ನೋಡಕ್ ಹೋದ್ರೆ ಆರಾಮಾಗಿ ಇಲ್ಲೇ ಬರ್ಬೋದು.
ಬಟ್ ಅಂಡರ್ ರೇಟೆಡ್ ಗೈಸ್, ಇದನ್ನ ಯಾರು ವಿಡಿಯೋಸ್ ಎಲ್ಲ ಅಷ್ಟ್ ಮಾಡಿಲ್ಲ. ಬೆಲ್ಟ್ ತಗೊಂತ್ಯಾ ನಿಮ್ಮ ಅಪ್ಪಂಗೆ?
ನಮ್ಮ ಅಪ್ಪಂಗ್ ಬೆಲ್ಟ್ ಎಲ್ಲ ಹಾಕಲ್ಲ ನಮ್ಮ.
ಹೋಟೆಲ್ ಅಶೋಕ ಏ ನಡಿಯ, ಓಡ್ ಕೊಡ್ಸ್ಬಾರೆ. ಎಲ್ಲಿ ಹೋಗ್ಬೇಕೇನೆ ನೋಡೆ.
ಎಂ ಜಿ ರೋಡ್ಗೆ ಹೋಗೋಣ ಬಾರೇ.
ಎಂ ಜಿ ರೋಡ್ ಹಿಂಗಲ್ಲ ಕಣೆ, ಹಿಂಗೆ ಬಂದಿದ್ ರೂಟಲ್ಲಿ ಹೋಗ್ಬೇಕು.
ಆಫ್ ಮಾಡಿ.
ಗೈಸ್ ವಿಡಿಯೋ ಮಾಡಿದ್ರೆ ಇಲ್ಲೆಲ್ಲ ಮರ್ಯಾದೆ ಜಾಸ್ತಿ ಗೈಸ್, ತಾನೇ ಫೀಲ್ ಮಾಡ್ದ? ಇನ್ ಇನ್ಮೇಲೆ ನೀವು ಬರ್ತೀರಾ ಅಂದ್ರೆ ನಿಮ್ಗೆ ಒಂದ್ ಐಡಿಯಾ ಕೊಡ್ಲಾ? ನಮ್ದು ಚಾನಲ್ ಐತೋ ಇಲ್ವೋ ಕೇಳಿದ್ರೆ ಇನ್ಸ್ಟಾಗ್ರಾಮ್ ಪೇಜ್ಗೆ ಹಾಕ್ತಿವಿ. ನನ್ಸ್ road girl, why are you going there?
ನೋಡು, ಎಂ ಜಿ ರೋಡ್ನ ಮನೆ ಮಾಡ್ಕೊಂಡ್ಬಿಟ್ಟಾಳೆ. ಅವಾಗ ಅವಾಗ ಬರ್ತಾ ಇರ್ತಾಳೆ. ನಾವ್ ಒಂದ್ ಇವತ್ತೇ ಫಸ್ಟ್ ಟೈಮ್ ಬಂದಿದ್ದೀನಿ.
ನಮ್ಗೆ ನಾವ್ ಯಾವ್ದೂ ಹೊಸ್ದಾಗಿಲ್ಲ, ನಾವೆಲ್ಲ ನೋಡ್ಬಿಟ್ಟಿರೋದನ್ನ ಇವಾಗ ಚಿಲ್ಟಾರಿ ಪುಲ್ಟಾರಿಗಳೆಲ್ಲ ನೋಡ್ತಾವ್ರೆ
ಈಗ ಹೆಂಗ್ ಅನ್ಬಿಡ್ತಾಳೆ. ಹಾಗೆ
ಗೈಸ್. ಎಲ್ಲಾರು ಫುಲ್ ನಮ್ನ ಹೋಯ್ತಾ ರೇಗಿಸ್ತವ್ರೆ ಈ ವ್ಲಾಗಿಂಗ್ ಅಂತ. ನಿಂಗೆ ಹೆಂಗ್ ಅನ್ಸುತ್ತೆ? ನನಗಿದು ಕಾಮನ್. ನಾನು ತ್ರೀ ಫೋರ್ ಇಯರ್ಸ್ ಇಂದ ಈ ವ್ಲಾಗ್ ಕ್ಯಾಮ್ರಾ ಇಟ್ಕೊಂಡು ಓಡಾಡ್ತಿದ್ದೀನಿ. ಇವಾಗಾದ್ರೂ ಫೋನ್, ಅವಾಗ ನಾನು ಕ್ಯಾಮ್ರಾ ಇಟ್ಕೊಂಡೆ ಬರ್ತಾ ಇದ್ದೆ. ನಿನ್ಗೇನ್ ಅನಿಸ್ತೈತಿ ಈ ತರ ಬರೋದು?
ನಂಗ್ ತುಂಬಾ ಮುಜುಗರ ಆಗ್ತಿದೆ ಗೈಸ್.
ಮುಜುಗರ. ಎಕ್ಸಾಸ್ಟ್ ಆಗ್ಬಿಟ್ಟಿದೀನಿ ಗೈಸ್. ಇವತ್ತಿನ ವಿಡಿಯೋ ನಾನು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಇನ್ನೊಂದ್ ವಿಡಿಯೋದಲ್ಲಿ ನಿಮ್ನ ಮೀಟ್ ಮಾಡೋ ತನಕ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಎಲ್ಲ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್.
ನಿಮ್ ಇಷ್ಟ, ನಿಮ್ ಇಷ್ಟ. ಸರಿ, ಎಂ ಜಿ ರೋಡ್ಗೆ ಹೋಗಿ ಕಂಟಿನ್ಯೂ ಮಾಡ್ತೀವಿ ಪಾರ್ಟ್ ಟೂ ಅಲ್ಲಿ ನೋಡಿ. ಬಾ.